ಇನ್ಸ್ಪೆಕ್ಟರ್ ಅನ್ನ ಸಸ್ಪೆಂಡ್ ಮಾಡಲಾಗಿರುವಂತದ್ದು ಯಾಕಾಗ್ ಮಾಡಿದ್ರಿ? ನಿಷ್ಠಾವಂತರಾಗಿ ಕೆಲಸ ಮಾಡಿದ್ರಲ್ಲ ಅದಕ್ಕ. ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ ಗಿರೀಶ್ ಅನ್ನ ಸಸ್ಪೆಂಡ್ ಮಾಡಿದ್ ಯಾಕೆ ಹಾಗಾದ್ರೆ? ಸೆಲೆಬ್ರೇಷನ್ಗೆ KSCA permission ಅನ್ನ ಕೇಳ್ತು, ಅದಕ್ಕೆ ಗಿರೀಶ್ ಅವರು ಪರ್ಮಿಷನ್ ಅನ್ನ ಕೊಟ್ಟಿರ್ಲಿಲ್ಲ. It is very clear. Girish ಅವರು ಪರ್ಮಿಷನ್ಗೆ ಅವಕಾಶವನ್ನ ಕೊಟ್ಟ, ಸೆಲೆಬ್ರೇಷನ್ಗೆ ಪರ್ಮಿಷನ್ ಅನ್ನ ಕೊಟ್ಟಿರ್ಲಿಲ್ಲ. ಕೇವಲ ವಿಧಾನಸೌಧಕ್ಕೆ ಮಾತ್ರ ಪರ್ಮಿಷನ್ ಅನ್ನ ನೀಡಲಾಗಿತ್ತು. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬರೋದಿಕ್ಕೆ KSCAಗೆ ಯಾರು ಹೇಳಿದ್ರು? ಯಾರು ಹೇಳಿದ್ರು ಹಾಗಾದ್ರೆ? ಪರ್ಮಿಷನ್ ಕೊಡದಿದ್ರು ಸಹ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೆಲೆಬ್ರೇಷನ್ ಆಗಿದೆ. ನೀವು KSCA ವಿರುದ್ಧ ದೂರು ದಾಖಲು ಮಾಡ್ಕೊಂಡಿದ್ದೀರಿ. KSCA ವಿರುದ್ಧ ದೂರು ದಾಖಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದೇ ಇನ್ಸ್ಪೆಕ್ಟರ್ ಗಿರೀಶ್ ಅವರೇ ದೂರು ದಾಖಲು ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೂ ಸಹ ಯಾಕೆ ಗಿರೀಶ್ ಅವರನ್ನ ಅಮಾನತು ಮಾಡಬೇಕಾಗಿತ್ತು? ಸಿಎಂ ಹೇಳಿದಂತೆ ಆರೋಪಿಗಳನ್ನ ಬಂಧಿಸುವಂತ ಕೆಲಸನೂ ಆಗಿದೆ. ಹಗಲು ಇರುಳು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಪೊಲೀಸರು ಕೆಲಸ ಮಾಡಿರೋದಿಕ್ಕೆ ಇದೇನಾ ನೀವು ಕೊಡ್ತಾ ಇರ್ತಕ್ಕಂಥ ಬಹುಮಾನ? ಇಷ್ಟೆಲ್ಲ ಮಾಡಿದಂತ ಪೊಲೀಸರಿಗೆ ಮಾತ್ರ ಅಮಾನತ್ತಿನ ಶಿಕ್ಷೆ. ಅಬ್ಬಬ್ಬಬ್ಬಬ್ಬ. ಇಲ್ಲಿ KSCA ದುರಹಂಕಾರದ ನಡೆಯಿಂದ ಪೊಲೀಸರು ದಂಡವನ್ನ ತೆತ್ತಿದ್ದಾರೆ. ಯಾರದ್ದು ತಪ್ಪು ಯಾರದ್ದು ಸರಿ ಅನ್ನುವ ಪ್ರಶ್ನೆಯನ್ನ ಮೊದಲು ತಿಳ್ಕೊಳ್ಬೇಕು. ಅಮಾನತು ಸುಮ್ಮನೆ ಮುಖಾಮುಖಿ ನೋಡದೆ ಮಾಡೋದಲ್ಲ, ಅದು ಅವರ ಪ್ರೊಫೆಷನ್ ಮೇಲೆ ಪರಿಣಾಮ ಬೀರುತ್ತೆ. ಮೊದಲು ತನಿಖೆ ಮಾಡಿ ಯಾರದ್ದು ತಪ್ಪು ಅಂತ ತಿಳ್ಕೊಂಡು ಆಮೇಲೆ ನೀವು ಅಮಾನತು ಮಾಡಬೇಕು. ಯಾರನ್ನೋ ಸೇಫ್ ಮಾಡಕ್ ಹೋಗಿ ಇಷ್ಟೆಲ್ಲ ಆಟ ಆಡ್ತಾ ಇದ್ದೀರಾ ನೀವು. ಪೊಲೀಸರಂದ್ರೆ ನಿಮ್ಗೆ ಬಲಿಕ ಬಕ್ರಾನ? ಮಾತೆತ್ತಿದ್ರೆ ಪೊಲೀಸರನ್ನ ಅವರ ತಲೆದಂಡ ಆಗ್ಬಿಡೋದು, ಅವರ ಸಸ್ಪೆನ್ಷನ್ ಮಾಡ್ಬಿಡೋದು, ಇಷ್ಟ ಬಂದಂಗೆ ಪೊಲೀಸರನ್ನ ನಡೆಸ್ಕೊಳ್ಳೋದು. ಪೊಲೀಸರ ಪರಿಸ್ಥಿತಿ ಹೆಂಗಾಗಿತ್ತು ಗೊತ್ತೇ ನಿಮಗೆ? RCB ಗೆದ್ದಂತ ಸಂದರ್ಭದಲ್ಲಿ ರಾತ್ರಿ 11:30ಕ್ಕೆ ಶುರುವಾದಂತ ಸೆಲೆಬ್ರೇಷನ್, ಜನರು ರಸ್ತೆಗೆ ಬಂದ್ಬಿಟ್ಟಿದ್ರು ಸೆಲೆಬ್ರೇಷನ್ ಮಾಡ್ಲಿಕ್ಕೆ. ರಸ್ತೆಗೆ ಬಂದು ಸೆಲೆಬ್ರೇಷನ್ ಮಾಡ್ತಾ ಇದ್ರೆ ಪೊಲೀಸರು ಬೆಳಗಿನ ಜಾವ 4 ಗಂಟೆವರೆಗೆ ಜನರಿಗೆ ಭದ್ರತೆ ಕೊಟ್ಟಿದ್ದಾರೆ. ಅದಾದ್ಮೇಲೂ ಸಹ ಪಾಪ ಇಡೀ ದಿನ ಅವತ್ತು ಕಷ್ಟಪಟ್ಟಿದ್ದಾರೆ. ಪರಿಣಾಮ ಇವತ್ತು ಪೊಲೀಸರಿಗೆ ಸಸ್ಪೆನ್ಷನ್ ಅನ್ನುವ ಶಿಕ್ಷೆ.